ಒಳ್ಳೆಯದನ್ನೇ ಕಲಿ, ಒಳ್ಳೆಯದನ್ನ ಕಲಿಸು, ಡೋನೇಷನ್ ಇಲ್ಲದೆ ಕಲಿಯುವ ಶಾಲೆಯೇ ಜೀವನ. ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು. ಗದಗ ಜಿಲ್ಲೆಯ ನರೇಗಲ್ ಪಟ್ಟಣದ ಸೈಬರ್ ಟೆಕ್ ಕಂಪ್ಯೂಟರ್ ಸಂಸ್ಥೆಯ ಇಪ್ಪತ್ತೈದನೇ ರಜತ ಮಹೋತ್ಸವ ಹಾಗೂ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಪುತ್ಥಳಿ ತುಲಾಭಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿ, ಇಂದಿನ ಮೊಬೈಲ್ ಯುಗದಲ್ಲಿ ಎಲ್ಲ ಬುಕ್ಕುಗಳು ಮುಚ್ಚಿ ಹೋಗಿವೆ. ಗುರುಕುಲದ ಶಿಕ್ಷಣದ ಮೂಲಕ ಅಧ್ಯಯನ ಕಲಿತ ನಾವುಗಳು ಒಳ್ಳೆಯದನ್ನ ಕಲಿತು ಒಳ್ಳೆಯದನ್ನ ಕಲಿಸುವ ಮೂಲಕ ಎಲ್ಲರಿಗೂ ಮಾರ್ಗದರ್ಶಕರಾಗಿರಬೇಕು. ಪ್ರತಿ ಕ್ಷಣ ಜಗತ್ತು ನಿಮಗೆ ಕಲಿಸುತ್ತದೆ. ಕಲಿಯುವ ಮನಸ್ಸು ಇದ್ದರೆ ವಿಶ್ವವೇ ಗುರುವಾಗುತ್ತದೆ. ಕಲಿಯುವ ಹಂಬಲ ಬಹಳ ಮುಖ್ಯವಾಗಿದೆ. ಇಂದಿನ ದಿನಮಾನದಲ್ಲಿ ಡೋನೇಷನ್ ಇಲ್ಲದೆ ಕಲಿಯುವ ಶಾಲೆ ಯಾವುದಾದರೂ ಇದ್ದರೆ ಅದುವೇ ಜೀವನ. ನಿಸರ್ಗವು ಎಲ್ಲ ಕೊಟ್ಟಿರುತ್ತದೆ, ಅದರ ಮುಂದೆ ನಾವು ಏನೂ ಅಲ್ಲ. ಆದರೆ ಅದನ್ನ ಉಪಯೋಗಿಸಿಕೊಳ್ಳುವ ಜಾಣ್ಮೆ ಇದ್ದರೆ ಸಾಕು. ಏಕೆಂದರೆ ನಾವು ಮಂದಿ ನಂಬಿ ಕೆಟ್ಟಿರಬಹುದು, ಮಣ್ಣನ್ನ ನಂಬಿ ಎಂದೂ ಕೆಟ್ಟಿಲ್ಲ. ಕಲಿಯುವ ಛಲ ಇದ್ದರೆ ಏನನ್ನು ಸಾಧಿಸಲು ಸಾಧ್ಯ. ಗುರುಗಳು, ತಂದೆ ತಾಯಿಗಳು ಕಲಿಸಿರುವ ದಾರಿ ಬಹಳ ಮುಖ್ಯವಾಗಿರುತ್ತದೆ ಎಂದು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅನ್ನದಾನೇಶ್ವರ ಮಠದ ಶ್ರೀಗಳಾದ ಮುಪ್ಪಿನ ಬಸವಲಿಂಗ ಶ್ರೀಗಳು ಹಾಗೂ ನೇತೃತ್ವವನ್ನ ವಹಿಸಿದ ಹಿರೇಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಪ್ರಾಚಾರ್ಯರು ವೈಸಿ ಪಾಟೀಲ್ ಅವರಿಗೆ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದಿಂದ ಗುರುವಂದನೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನರೇಗಲ್ ದರ್ಗಾದ ಹಜರತ್ ಮಂಜೂರ್ ಹುಸೇನ್ ಶಾವಲಿ, ಶರಣರು ರವೀಂದ್ರನಾಥ ದೊಡ್ಡಮೇಟಿ, ಸಿದ್ದಣ್ಣ ಬಂಡಿ, doctor G K Kale, doctor K B Dannur, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಫಕ್ಕೀರಪ್ಪ ಮಳ್ಳಿ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಕುಮಾರಸ್ವಾಮಿ ಕೋರಧ್ಯನಮಠ, ಮುತ್ತಣ್ಣ ಕಡಗದ್, ಶಶಿಧರ್ ದಿಂಡೂರ, ನಂದೀಶ್ ಹಚ್ಚಿ, ವಿರೂಪಾಕ್ಷ ಸಂಗನಾಳ, ಮುತ್ತು ಹೊನ್ನವಾಡ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Umesh Navalgund, R five news bureau, Gadag.
ಪಾಲಿಸು ಸಾಕು, ಜೀವನ ಸಾರ್ಥಕ ಆಗ್ತದೆ. ಜೀವನದೊಳಗೆ ಏನೂ ಮಾಡಬೇಕಾಗಿಲ್ಲ. ಜೀವನದ ತುಂಬಾ ಇವೆರಡೇ ಕೆಲಸ ಮಾಡೋದು, ಒಳ್ಳೆಯದನ್ನ ಕಲಿಯುವುದು, ಒಳ್ಳೆಯದನ್ನ ಕಲಿಸುವುದು. ಸ್ವಾಧ್ಯಾಯ ಪ್ರವಚನಾಭ್ಯಾಮ್ ನ ಪ್ರಮದಿತವ್ಯಂ. ಜೀವನದ ಉಸಿರು ಇರುವರೆಗೂ ಮಾಡುವ ಎರಡು ಕೆಲಸ ಅಂದ್ರೆ ಒಳ್ಳೆಯದ ಕಲಿಯುವುದು, ಒಳ್ಳೆಯದ ಕಲಿಸುವುದು. ಇದನ್ನ ಎರಡು ಬಿಟ್ಟರೆ ಉಳಿದ ಶಾಸ್ತ್ರರ ಏನೈತಿ, ಏನು ಧರ್ಮರ ಏನೈತಿ? ಹೇಳೋದು ಇಷ್ಟೇ ಅಲ್ಲ, ಒಳ್ಳೆಯದನ್ನು ಕಲಿಬೇಕು, ಒಳ್ಳೆಯದನ್ನು ಕಲಿಸ್ಬೇಕಷ್ಟೆ. ಕಲಿಯುವ ಮನಸ್ಸಿತ್ತು ಅಂದ್ರ ಸಾಲಿನೇ ಬೇಕಂತಿಲ್ಲ. ನಿಮ್ ಪಾಟೀಲ್ರು ಹೇಳಿದ್ರಲ್ಲ, ಎಷ್ಟು ಚಲೋ ಚಲೋ ಮಾತುಗಳನ್ನ, ಅನುಭವದ ಮಾತುಗಳನ್ನ ಹೇಳಿದರು. ಕಲಿಯುವ ಮನಸ್ಸು.